Thank you so much. ಎಲ್ಲರಿಗೂ ಇಷ್ಟು ಜನ ಬಂದಿದ್ದೀರಾ ಇವತ್ತು ಸಿನಿಮಾ ನೋಡೋದಕ್ಕೆ. ಇನ್ನೂ ಹೆಚ್ಚಿಗೆ ಜನ ಬರ್ಲಿ ಅಂತ ಕೇಳ್ಕೊತೀನಿ. ಮೊದಲನೇ ಸಿನಿಮಾ ಹೇಗಿದೆ ರಿವ್ಯೂಸ್ ಅಂತ ನೀವೇ ಹೇಳ್ಬೇಕು. Thank you so
So ಒಂದ್ ಒಳ್ಳೆ ಹುಡುಗಿಯಾಗಿ ನಟಿಸಿದಿರಿ, ಹೇಗಿತ್ತು? ಎಷ್ಟು ದಿನ ಶೂಟ್ ಮಾಡಿದ್ರಿ? ಎಲ್ಲಿ ಶೂಟ್ ಮಾಡಿದ್ರಿ?
ಇದು ಆಲ್ಮೋಸ್ಟ್ ಮಂಡ್ಯ, ಚನ್ನಪಟ್ಟಣ, ಬಿಡದಿ ಈ ಸೈಡೇ ಶೂಟ್ ಮಾಡಿದ್ದು. ಅಂಡ್ ಹಾಗೆ ನನ್ನ ನೇಟಿವ್ ಕೂಡ ಈ ಕೊಳ್ಳೇಗಾಲ, ಮಳವಳ್ಳಿ ಈ ಸೈಡ್ ಆಗಿರೋದ್ರಿಂದ ಸ್ವಲ್ಪ ಸ್ಲ್ಯಾಂಗ್ ಈಸಿ ಆಯ್ತು.
ಸೊ ಇನ್ನ ಡೈರೆಕ್ಟರ್ ವಿಜಯ್ ಅವರು ಬಂದು ಇಷ್ಟು ಕಮ್ಮಿ ಬಜೆಟ್ ಅಲ್ಲಿ ಇಷ್ಟು ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಿ? ಕ್ಯಾಮ್ರಾ ನೋಡ್ತೀನಿ.
ಹಾ, ಹೌದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ಪ್ರತಿಯೊಂದು ಕೂಡ ಅವರೇ ಮಾಡ್ತಾ ಇದ್ರು, ಎಲ್ಲಾನು ಮ್ಯಾನೇಜ್ ಮಾಡ್ತಿದ್ರು. ಆರ್ಟಿಸ್ಟ್ ಇಂದ ಹಿಡಿದು ಫುಲ್ಲು ಎಲ್ಲ ಕೆಲಸನೂ ಅವರೇ ಮಾಡ್ತಾ ಇದ್ರು. ಮತ್ತೆ ನಾವೆಲ್ಲರೂ ಸೇರಿ ಸಪೋರ್ಟ್ ಮಾಡ್ಬೇಕು. ಆಕ್ಚುಲಿ ಇವಾಗ್ಲೂ ಅಷ್ಟೇ, ನಾವು ಮುಂಚೆಯಿಂದನೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀವಿ, ಇನ್ ಮುಂದೆನೂ ಹೀಗೆ ಸಪೋರ್ಟ್ ಮಾಡ್ತೀವಿ.
Thank you.
Thank you.
ಎಲ್ರಿಗೂ ತುಂಬಾ thanks. ಇವಾಗ ಇಷ್ಟು ದಿನ ಗಂಟ ನಾವು 4 ವರ್ಷ ಏನ್ ಸತತವಾಗಿ ಕಷ್ಟಪಟ್ಟಿದ್ವಿ, ಇವತ್ತು ಒಂದು ಪ್ರತಿಫಲ ಸಿಕ್ಕಿದೆ ಅಂತ ಅನ್ನಿಸ್ತಾ ಇದೆ. ಖುಷಿ ಆಯ್ತು. ಜನಗಳು ಈಗ ಥಿಯೇಟರ್ ಬಂದು ಜನ ನೋಡಿ ಹೇಳ್ಬೇಕು ನಮ್ಗೆ ರಿಸಲ್ಟ್ ಹೇಗಿದೆ ಅಂತ. ನಾವ್ ಅನ್ಕೊಂಡಿದೀವಿ ಅವ್ರು ಕೊಡೋ ದುಡ್ಡಿಗೆ ಮೋಸ ಮಾಡಲ್ಲ, 100% ಎಂಟರ್ಟೈನ್ಮೆಂಟ್ ಕೊಡ್ತೀವಿ, ತುಂಬಾ ಚೆನ್ನಾಗಿದೆ ಅಂತ ನಾವು ಅನ್ಕೊಂಡಿದ್ವಿ. ದಯವಿಟ್ಟು ಎಲ್ಲರೂ ಕೂಡ ಇಡೀ ಕನ್ನಡ ಜನತೆ ಎಲ್ಲ ಬಂದು ಸಿನಿಮಾ ನೋಡಿ, ಥಿಯೇಟರ್ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ. Thank you.
And ಅದಾಗ್ತಿದಾಗೆ ಈ ಸಿನಿಮಾ ಬಂದು ಲಿಮಿಟ್ ಬಜೆಟ್ ಅಲ್ಲಿ ಇಷ್ಟು ಒಳ್ಳೆ ಸಿನಿಮಾ ಬಂದಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಇದ್ರಲ್ಲಿ ಬಜೆಟ್ ಅನ್ನೋದು ಬರಲ್ಲ, ಟ್ಯಾಲೆಂಟ್ ಅನ್ನೋದು ಇಂಪಾರ್ಟೆಂಟ್, ಆಮೇಲೆ ಥಿಯೇಟರ್ ಅನ್ನೋದು ಇಂಪಾರ್ಟೆಂಟ್. ಥಿಯೇಟರ್ ಕೊಟ್ರೆ ಮತ್ತೆ ಕೈಲಿ ಒಂದ್ ಸ್ವಲ್ಪ ಕಾಸಿದ್ರೆ, ಒಳ್ಳೆ ಟೀಮ್ ಸಿಕ್ಕಿದ್ರೆ, ನಾವು ನೋಡಿ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಸಿಕ್ಕಿದ್ರು, ಒಳ್ಳೆ ಕ್ಯಾಮ್ರಾಮನ್ ಸಿಕ್ಕಿದ್ರು, ಒಳ್ಳೆ ಎಡಿಟರ್ ಸಿಕ್ಕಿದ್ರು, ಬಟ್ ಒಂದು ಒಳ್ಳೆ ಟೆಕ್ನಿಷಿಯನ್ಸ್ ಟೀಮ್ ನಂಗೆ ಚೆನ್ನಾಗಿ ಸಿಕ್ತು. ನಮ್ಮ ಬಜೆಟ್ ತಕ್ಕನಾಗಿ ಮಾಡ್ಕೊಟ್ರು. ಇಲ್ಲಿ ಬಜೆಟ್ ಇಶ್ಯೂಸ್ ಆಗಲ್ಲ. ನಮ್ಮ ಟ್ಯಾಲೆಂಟ್ ಅನ್ನ ನಾವೆಲ್ಲರೂ ಕೂಡ ಹಂಬಲದಿಂದ ಕಷ್ಟಪಟ್ಟು ಒಂದು ಸಿನಿಮಾನ ಮಾಡ್ಬೇಕು ಅನ್ನೋ ಜೋಶಲ್ಲಿ ಸ್ಟಾರ್ಟ್ ಆದವರು. ಇವತ್ತೆಲ್ಲರೂ ಕೂಡ ಅವತ್ತು ನಾವು ಸ್ಟಾರ್ಟ್ ಮಾಡಿದಾಗೆಲ್ಲ ಹೊಸಬ್ರು, ಇವತ್ತೆಲ್ಲರೂ ಹಳಬ್ರಾಗ್ಬಿಟ್ವಿ. 4 ವರ್ಷ ಆದ್ಮೇಲೆ ಖಂಡಿತ ಔಟ್ಪುಟ್ ಅಷ್ಟು ಬಂದಿದೆ ಅಂದ್ರೆ ಖುಷಿ ನಮ್ಗೆ, ಏನೋ ಆ ಬಜೆಟ್ ಅಲ್ಲಿ ಆ ರೇಂಜ್ ತೆಗ್ದಿದೀವಿ ಅಂತ.
ನಮ್ಮ ಮಂಜು ಪಾವಗಡ ಅವರು, ವಿನೋದ್ ಗೊಬ್ರ ಅಲ್ಲ, ಸುರಕ್ಷಿತ ಶೆಟ್ಟಿ ಅವರು, ಮಂಜುಗೌಡ ಬಗ್ಗೆ ಏನ್ ಹೇಳ್ತೀರಿ?
ಮಂಜು ಪಾವಗಡ ಅವ್ರ ಬಗ್ಗೆ ಮಾತಾಡಂಗಿಲ್ಲ, ತುಂಬಾ ಅದ್ಭುತವಾಗಿ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ವಿನೋದ್ ಗೊಬ್ರ ಅಂತೂ ಇಡೀ ಸಿನಿಮಾಗೆ ಅವರ ನಮಗೆ ಬ್ಯಾಕ್ ಬೋನ್ ಅಂತ ಹೇಳ್ಬೇಕು, ಹಂಗಿದೆ. ಮತ್ತೆ ತಮ್ಮಣ್ಣ ಅವ್ರು ಚೆನ್ನಾಗಿ ಮಾಡಿದ್ದಾರೆ, ಮತ್ತೆ ಸುರಕ್ಷಿತ ಅವ್ರು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ, ನಮ್ಮ ಸೀನಣ್ಣ ಅವ್ರು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ತುಂಬಾ ಜನ ಇಡೀ ಕಲಾವಿದ್ರು ಯಾರು ಹೆಸರು ಹೇಳಿಲ್ಲ ಅಂತ ಬೇಜಾರ್ ಮಾಡ್ಕೋಬಿಡಿ, ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಯಾರು ನಾಟಕ ಮಾಡೋ ತರ ಮಾಡಿಲ್ಲ, ಪ್ರೊಫೆಷನಲಿ ಒಳ್ಳೆ ಕ್ಯಾರೆಕ್ಟರ್ಗಳಿಗೆ ಜೀವ ತುಂಬಿಕೊಟ್ಟಿದ್ದಾರೆ. ತುಂಬಾ thanks ನನಗೆ ನನ್ನ ಕಡೆಯಿಂದ ಅವ್ರಿಗೆಲ್ಲರಿಗೂ, ಇಡೀ ನನ್ನ ಟೀಮ್ಗೆ thanks ಹೇಳ್ತೀನಿ.
ಎಷ್ಟು ಥಿಯೇಟರ್ ರಿಲೀಸ್ ಮಾಡಿದ್ದಾರೆ ಇಂಡಿಯಾ ಕರ್ನಾಟಕ?
ಒಂದ್ 65 ಥಿಯೇಟರ್ ಮಾಡಿದೀವಿ. ದಯವಿಟ್ಟು ತಾವೆಲ್ಲರೂ ಕೂಡ ಸಾಧ್ಯವಾದ್ರೆ ಹತ್ರದಲ್ಲಿರುವಂತಹ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ.
ಇದೇ ತರ ಮಾಡಬೇಕು ಅಂತ ಒಂದು ಏನ್ ನಿಮ್ಗೆ ಇದೆ ಅಂದ್ರೆ ದಾಸಪ್ಪ ಕಥೆಗಳು?
ದಾಸಪ್ಪ ಅಂತಂದ್ರೆ ನಾನು ಒಂದ್ 15-20 ವರ್ಷ ಹಿಂದಿದ್ ಕತೆ ಇದು ಹೇಳಿರೋದು. ನಾನು ಇವತ್ತಿನ ಕತೆ ಹೇಳಿಲ್ಲ, 15-20 ವರ್ಷದ ಹಿಂದೆ ಕತೆ. ಊರು ಹೇಗಿತ್ತು, ಹಳ್ಳಿಗಳಲ್ಲಿ ಹೆಂಗಿತ್ತು ವಾತಾವರಣಗಳು ಅಂತ. ಇವಾಗ ಹೆಂಗೆ ಅಂತಂದ್ರೆ ಅದ್ರೊಂದಷ್ಟು ಸಿಚುವೇಶನ್ಸ್ ಗಳನ್ನ ನೀವು ನೋಡಿರ್ತೀರಿ, ಸಾಮಾನ್ಯವಾಗಿ ಸಿನಿಮಾ ನೋಡಿರ್ತೀರಿ. ಅದ್ರಲ್ಲಿ ಯಾರಿಗಾರ ಒಬ್ರಿಗೆ ಒಂದ್ ಏಟ್ ಸುಮ್ನೆ ಹಿಂಗ್ ಹೊಡೆದ್ರೆ ಸಹ ಆಲ್ರೆಡಿ ಸ್ಟೇಷನ್ ಕಂಪ್ಲೇಂಟ್ ಕೋರ್ಟ್ ಅಂತ ಹೊರಟೋಗ್ಬಿಡ್ತಾರೆ. ಅವಾಗ ಹಂಗಿರ್ಲಿಲ್ಲ. ಫಸ್ಟ್ ನ್ಯಾಯ ಪಂಚಾಯತಿ ನಡೆಯೋದು, ಅದಕ್ಕೂ ಮಿತಿ ಮೀರಿದ್ರೆ ಕೋರ್ಟ್ ಸ್ಟೇಷನ್ ಅಂತ ಹೋಗ್ತಿದ್ರು. ಇದು ಈ ಸಿನಿಮಾದಲ್ಲಿ ಆ ತರ ತೋರಿಸಿಲ್ಲ, ಹಳೇದ್ ಹಿಂಗಿತ್ತು, ಇದನ್ನ ಸಂಪ್ರದಾಯ ಉಳಿಸ್ಕೊಂಡು ಹೋಗಿ ಅನ್ನೋ ತರ ತೋರಿಸಿದೀವಿ. ಮತ್ತೆ ನಾಟಕಗಳು ನಡೀತಿತ್ತು ಊರಲ್ಲಿ. ಆಮೇಲೆ ಊರಲ್ಲಿ ದಾಸಪ್ಪ ಅಂದ್ರೆ ಅದಕ್ಕೊಂದು ಒಂದು ಮರ್ಯಾದೆ ಇದೆ. ದಾಸಪ್ಪ ಅಂತಂದ್ರೆ ಅದೇ ಒಂದು ಮನೇಲಿ ಪ್ರತಿಯೊಂದು ಕಾರ್ಯ ಏನಾದ್ರು ಸ್ಟಾರ್ಟ್ ಆಗ್ಬೇಕು, ಶುಭ ಕಾರ್ಯ ಆಗ್ಬೇಕು ಅಂತ, ಮತ್ತೆ ಏನೋ ನಡಿಬೇಕು ಅಂತಂದ್ರೆ ದಾಸಪ್ಪ ಅನ್ನೋದು ಇಂಪಾರ್ಟೆಂಟ್ ಆಗಿರ್ತಾರೆ. ದಾಸಪ್ಪ ಅನ್ನೋರು ಇದ್ರೇನೆ ಅದು ಒಂದು ಕಾರ್ಯಕ್ಕೆ ಚಾಲನೆ ಸಿಗೋದು. ಹಂಗಾಗಿ ನಾವು ದಾಸಪ್ಪನ್ನ, ನಾವು ನೋಡಿದಂತ ದಾಸಪ್ಪನ್ನ ನಾನು ತೆರೆ ಮೇಲೆ ತರಕ್ ಸಾಧ್ಯ ಮಾಡಿದ್ದೀನಿ.
ರಿಯಾಲಿಟಿನ?
ಹೌದು, ಕಂಪ್ಲೀಟ್ ಇಡೀ ರಿಯಾಲಿಟಿ ಏನಿದೆ ಇವಾಗ ನೀವು ನೋಡಿದ್ರಿ, ಅದನ್ನ ಹಂಗೆ ಊರಲ್ಲಿ ನಾನ್ ಕಣ್ಣಲ್ಲಿ ನೋಡಿದ್ದನ್ನ ಥಿಯೇಟರ್ ಮೇಲೆ ಸ್ಕ್ರೀನ್ ಮೇಲೆ ತಗೊಂಡ್ಬಂದ್ ಕೊಟ್ಟಿದ್ದೀನಿ.
ಅಣ್ಣ, ಫಸ್ಟ್ ಏನ್ ಹೇಳ್ಬೇಕು ಅಂದ್ರೆ ಮೂವಿ ಫುಲ್ ಫನ್ನು. ವಿಜಯಣ್ಣ ನೆಕ್ಸ್ಟ್ ಲೆವೆಲ್ ಡೈರೆಕ್ಷನ್ ಅಣ್ಣ. ಮೂವಿ ಮಸ್ತಾಗಿ ಮಾಡೋರಣ್ಣ. ಇವಾಗ ಹಳ್ಳಿಯವರು ನಾರ್ಮಲ್ ಆಗಿ ಡೈಲಿ ಡೈಲಿ ರೊಟೀನ್ ಅವ್ರದ್ದು ಹೆಂಗಿರುತ್ತೋ ಅದೇ ತರ ತೋರ್ಸೋರು. ಮೂವಿ ಎಲ್ಲಾ ಕಡೆ ಲ್ಯಾಗ್ ಆಗ್ಲಿಲ್ಲ, ಸೂಪರ್ ಆಗೈತೆ. ಸ್ಕ್ರೀನ್ ಪ್ಲೇನು ಸೂಪರ್ ಅಣ್ಣ. ಮತ್ತೆ ವಿನೋದ್ ಗೊಬ್ರ ಬ್ರೋ ಅಲ್ಟಿಮೇಟ್ ಆಕ್ಟಿಂಗು. ಎಲ್ರು ಸ್ಕೋರ್ ಹಿಂಗ್ ಮಾಡ್ಕೊಂಬಂದ್ರೆ ಅವ್ರ ಒಂದ್ ಸೀನ್ ಬಂದಿದ ತಕ್ಷಣ ಹಿಂಗ್ ಹೋಗ್ಬಿಡುತ್ತೆ. ಎಲ್ರು ಅವ್ರು ಬಂದಿದ ತಕ್ಷಣ ನಗು ಆಟೋಮೆಟಿಕ್ ಆಗಿ ಬರುತ್ತೆ. ನ್ಯಾಚುರಲ್ ಆಗಿ ಆಕ್ಟ್ ಮಾಡೋರೆ. ಕುಡುಕರು ಹೆಂಗ್ ಮಾಡೋರು ರಿಯಲಿಸ್ಟಿಕ್ ಆಗಿ ಸಖತ್ತಾಗಿ ಮಾಡೋರೆ. ಮತ್ತೆ ಮನೆ ಮುಂದೆಗಳು ಆ ಫಂಕ್ಷನ್ ಅಂದ್ರೆ ಹಾಕ್ತಾರೆ ಚಪ್ರ. ಸೂಪರ್ ಆಕ್ಟಿಂಗ್ ವಿನೋದ್ ಗೊಬ್ರ, ಸಖತ್ತಾಗಿ ಮಾಡೋರೆ. ಯಾರು ಮಾಡ್ಕೊಂಬೇಡಿ ಕೋಪ, ಅವ್ರವ್ರ ಲೈಫ್ ಅಲ್ಲಿ ಯಾರು ಮಾಡ್ಕೊಂಬೇಡಿ ಕೋಪ. ದಯವಿಟ್ಟು ಆ ಕೋಪ ಹೋಗ್ಬೇಕು ಅಂದ್ರೆ ಥಿಯೇಟರ್ ಬಂದ್ ನೋಡಿ ದಾಸಪ್ಪ. ಚೆನ್ನಾಗೈತಣ್ಣ ದಾಸಪ್ಪ. ಒಂದೇ ಲೈನ್ ಅಲ್ಲಿ ಹೇಳ್ಬೇಕಂದ್ರೆ ಹಳ್ಳಿಯವ್ರಿಗಂತೂ ಸೂಪರ್ ಆಗಿ ಇಷ್ಟ ಆಗುತ್ತೆ. ಸಿಟಿ ಅವ್ರಿಗೆ ಅದೇನೋ ಗೊತ್ತಿಲ್ಲ. ಅರೆ ನಮ್ದು ಹಳ್ಳಿ ಐತೆ, ನಾವು ನಮ್ಮ ಹಳ್ಳಿಗೆ ಹೋಯ್ತವಲ್ಲ, ನಮ್ಗ್ ಕನ್ವರ್ಟ್ ಆಗುತ್ತಣ್ಣ. ಸೂಪರ್ ಆಗೈತಣ್ಣ. ವಿಜಯಣ್ಣ ಸೂಪರ್ ಆಗಿ ಡೈರೆಕ್ಷನ್ ಮಾಡಿದೀರಾ. ಇದೇ ತರ ಕನ್ನಡ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಸಿನಿಮಾ ಕೊಡಿ, ನಾವು ಕೇಳ್ಕೊಂತೀವಿ. ನಾವು ಅವಾಗ ಅವಾಗ ಬಂದ್ ನೋಡ್ತಾ ಇರ್ತೀವಿ, ನಿಮ್ಗೆ ಸಪೋರ್ಟ್ ಮಾಡ್ತಾ ಇರ್ತೀವಿ. ನಮ್ ಕಡೆಯಿಂದ ಸಪೋರ್ಟ್ ಯಾವಾಗ್ಲೂ ಇರುತ್ತೆ ನಿಮ್ಗೆ.
ಇಷ್ಟ್ ದಿನ ನೀವು ಬೇರೆಯವ್ರಿಗೆ ಚಾನ್ಸ್ ಕೊಡ್ತಾ ಇದ್ರಿ, ನಿಮ್ಗೆ ವಿಜಯ್ ಕಿಲಾರ್ ಅವರು ಚಾನ್ಸ್ ಕೊಟ್ಟಿದ್ದಾರೆ.
ಕನ್ನಡ ಇಂಡಸ್ಟ್ರಿ ತುಂಬಾ ಜನಕ್ಕೆ ಅವಕಾಶ ಕೊಟ್ಟಿದೀವಿ ನಾವು. ಒಂದು ಎಂ ಸ್ಟಾರ್ ಕ್ಯಾಸ್ಟಿಂಗ್ ಹೌಸ್ ಅಂತ ನಮ್ದೇ ಆದ ಒಂದು ಸಂಸ್ಥೆ ಇದೆ. ಈ ಸಿನಿಮಾದಲ್ಲಿ ನನಗೆ ಆಕ್ಟಿಂಗ್ ಮಾಡಿಸಿದ್ದಾರೆ ನಮ್ಮ ಸ್ನೇಹಿತರಾದ್ರು ವಿಜಯ್ ಕಿಲಾರ. ಬಟ್ ಈ ಸಿನಿಮಾ ನೋಡ್ತಾ ಇದ್ರೆ ನನ್ಗೆ ಹಳೆ ಬಾಲ್ಯದ ನೆನಪುಗಳು ಬರುತ್ತೆ. ಅವಾಗಿನ ಕಾಲದಲ್ಲೆಲ್ಲ ಹಳ್ಳಿಗಳೆಲ್ಲ ನೀವು ನೋಡಿರ್ಬೋದು, ನಾಟಕ, ಡ್ರಾಮಾ ಇದೆಲ್ಲ ನಡೀತಿತ್ತು. ಇವಾಗೆಲ್ಲ ತುಂಬಾ ನಿಂತು ಹೋಗ್ಬಿಟ್ಟಿದೆ ಇವಾಗೆಲ್ಲ ಸಿನಿಮಾ ಇದೆಲ್ಲ ಆದ್ಮೇಲೆ. ಆಮೇಲೆ ಇದೊಂದು ಸಿನಿಮಾ ಅಂತ ಅಂದ್ರೆ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮೂಡ್ ಬಂದಿದೆ. ಈ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾರೆ ಎಲ್ಲ. ವಿನೋದ್ ಗೊಬ್ರ ಅವರಾಗಿರ್ಲಿ, ನಮ್ಮ ವಿಜಯ್ ಕಿಲಾರ್ ಅವರಾಗಿರ್ಲಿ, ಸುರಕ್ಷಿತ ಆಗಿರ್ಲಿ, ಮತ್ತೆ ಮಂಜು ಪಾವಗಡ ಸರ್, ಪ್ರತಿಯೊಬ್ರು ಕಲಾವಿದ್ರು ಇಲ್ಲಿ ನಾಟಕೀಯವಾಗಿ ಯಾವ್ದೇ ತರ ಪಾತ್ರಗಳು ಮಾಡಿಲ್ಲ, ರಿಯಲೈಸ್ ಆಗಿ. ಅವಾಗ ನೀವು ನೋಡಿರ್ಬೋದು, ರಾಷ್ಟ್ರ ಪ್ರಶಸ್ತಿ ಬಂತು ತಿಥಿ ಅನ್ನೋ ಒಂದು ಸಿನಿಮಾಗೆ. ಅದೇ ತರ ಇದು ಬೇರೆ ತರ ಕಂಟೆಂಟ್. ಅದೇ ತರ ರಾಷ್ಟ್ರ ಪ್ರಶಸ್ತಿ ಬರ್ಲಿ ಅಂತ ನಾವು ಆಶಿಸ್ತೀವಿ, ನೋಡ್ಬೇಕು. ವಿಜಯ್ ಕಿಲಾರ್ ಅವರು ತುಂಬಾ ಅದ್ಭುತವಾಗಿ ಕತೆ ಹೆಣೆದು ಮಾಡಿದ್ದಾರೆ. ಒಳ್ಳೇದಾಗ್ಲಿ. ಎಲ್ರು ನಿಮ್ಮ ಹತ್ತಿರದ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ನಾವು ಆಶಿಸ್ತೀವಿ. ತುಂಬಾ ಧನ್ಯವಾದಗಳು.
ನೀವ್ ನೋಡಿದ್ರಲ್ಲ ಸರ್, ನಿಮ್ಗೆ ಹೆಂಗ್ ಅನಿಸ್ತು ಸಿನಿಮಾ? ಚೆನ್ನಾಗಿದ್ಯಾ? ಇದ್ರಲ್ಲಿ ಯಾರು ಹೀರೋ ಅನಿಸ್ತು, ಗೊಬ್ರನ, ವಿಜಿನ?
ಡೈರೆಕ್ಟರ್ ಒಬ್ರಲ್ಲಿ.
ಸಿನಿಮಾನ ಗೊಬ್ಬರ ಫುಲ್ ಆವರಿಸ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲಾನು ಫುಲ್ ಆವರಿಸ್ಕೊಂಡ್ಬಿಟ್ಟಿದ್ದಾರೆ. ಚೆನ್ನಾಗಿತ್ತು. ಎಲ್ಲಾರ್ಗೂ ಕೇಳ್ಕೊಳ್ಳೋದೊಂದೇ, ರಿಕ್ವೆಸ್ಟ್ ಮಾಡ್ಕೊಳ್ಳೋದೊಂದೇ, ನಮ್ಮ ದಾಸಪ್ಪ ಸಿನಿಮಾನ ನೀವು ದಯವಿಟ್ಟು ಚಿತ್ರಮಂದಿರಗಳಿಗೆ ಬಂದು ಚಿತ್ರ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗೆ ತುಂಬಾ ಇಂಪಾರ್ಟೆಂಟ್. ಬಡವ್ರ ಮಕ್ಳಿಗೂ ಸಿನಿಮಾ ಮಾಡಕ್ ಚಾನ್ಸ್ ಕೊಟ್ಟಿದ್ದಾರೆ ಡೈರೆಕ್ಟರ್, ಪ್ರೊಡ್ಯೂಸರ್. ನೋಡಿ ಚಾನ್ಸ್ ನಮ್ಮನ್ನ ಉದ್ಧಾರ ಮಾಡಿ ಅಷ್ಟೇ. Thank you.
Sir, ತುಂಬಾ ತುಂಬಾ ರಿಪೋರ್ಟ್ ಒಳ್ಳೆ ಬರ್ತಾ ಇದೆ, ಏನ್ ಹೇಳ್ತೀರಿ?
ನಮಸ್ತೆ ಸರ್. ಖುಷಿ ಆಗ್ತಿದೆ, ಖುಷಿ ಆಗ್ತಿದೆ. ಒಂದ್ ಹಳ್ಳಿ ಸೊಗಡಿನ ಒಂದ್ ಒಳ್ಳೆ ಸಿನಿಮಾ, ಎಲ್ಲ ಒಂದ್ ಒಳ್ಳೆ ಟೀಮ್ ಮಾಡ್ಕೊಂಡು ಮಾಡಿರುವಂತ ಸಿನಿಮಾ ಇದು. ತೀರಾ ಕಮರ್ಷಿಯಲ್ ರೀತಿಯಲ್ಲಿ ಏನ್ ಪ್ಲಾನ್ ಮಾಡಿಲ್ಲ. ಚೆನ್ನಾಗಿದೆ ಎಲ್ಲ. ನೀವೆಲ್ಲ ಸಪೋರ್ಟ್ ಮಾಡಿ, ಎಲ್ಲ ಬಂದ್ ನೋಡಿ, ಥಿಯೇಟರ್ ಬಂದ್ ನೋಡಿ ಜನಗಳು ಅಂತ ಹೇಳಿ.